ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು lata shetty ಅಂತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಗರದಲ್ಲಿ ವಿಜ್ಞಾನ ಮತ್ತು ಗಣಿತ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ನಾನು ನಿಮ್ ಜೊತೆ 6ನೇ ತರಗತಿಯ ಒಂದು ವಿಜ್ಞಾನದ ಒಂದು ಟಾಪಿಕ್ ಆದಂತಹ ಪದಾರ್ಥಗಳನ್ನ ಬೇರ್ಪಡಿಸುವಿಕೆ ಎಂಬುದರ ಕುರಿತು ಒಂದಿಷ್ಟು ಚರ್ಚೆಯನ್ನ ಮಾಡ್ಲಿಕ್ಕೆ ಬಂದಿದ್ದೇನೆ. ಮೊದಲನೇದಾಗಿ ನಾನು ನಿಮ್ಗೊಂದು ಪಿಕ್ಚರ್ ಅನ್ನ ತೋರಿಸ್ತೇನೆ, ಸರಿನಾ? ಇದು ಏನು ಅಂತ ಹೇಳ್ಬೇಕು, ಹೇಳ್ತೀರಾ ಯಾರಾದ್ರೂ? ಹಾ, ವೆರಿ ಗುಡ್. ಉಪ್ಪಿಟ್ಟು ಅಲ್ವಾ? ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ? ಎಲ್ಲರ ಮನೆಯಲ್ಲೂ ಮಾಡ್ತಾರಲ್ವಾ? ಓಕೆ. ಈ ಉಪ್ಪಿಟ್ಟಲ್ಲಿ ನಿಮ್ ಮನೇಲಿ ನಿಮ್ಮ ಅಮ್ಮ ಮಾಡಿದಂತಹ ಉಪ್ಪಿಟ್ಟಲ್ಲಿರುವಂತಹ ಎಲ್ಲಾ ಪದಾರ್ಥಗಳನ್ನ ನೀವು ತಿಂತೀರಾ? ಹಾ, ಆಗಲ್ಲ. ಏನೇನ್ ತಿನ್ನಲ್ಲ ನೀವು? ಓಕೆ, ಮೆಣಸು ತಿನ್ನಲ್ಲ, ಖಾರ ಅಲ್ವಾ? ಮತ್ತೇನ್ ತಿನ್ನಲ್ಲ? ಓ, ಕೆಲವೊಬ್ರಿಗೆ ಕ್ಯಾರೆಟ್ ಇಷ್ಟ ಇಲ್ಲ, ಕೆಲವೊಬ್ರಿಗೆ ಬಟಾಣಿ ಇಷ್ಟ ಇಲ್ಲ, ತಿನ್ನಲ್ಲ ಅಲ್ವಾ? ಅವೆಲ್ಲ ಒಳ್ಳೆ ತಿನ್ಬೇಕಾಯ್ತಾ? ಆದ್ರೆ ಫಸ್ಟ್ ಹೇಳಿದ್ರಿ ಮೆಣಸಿನ್ಕಾಯಿ ತಿನ್ನಲ್ಲ, ಖಾರ ಆಗುತ್ತೆ ಅಂತ. ಏನ್ ಮಾಡ್ತೀರಾ ಮೆಣಸಿನ್ಕಾಯಿ ಖಾರ ಆಗುತ್ತೆ ಅಂತ ಹೇಳಿ? ವೆರಿ ಗುಡ್. ಏನ್ ಮಾಡ್ತೀರಾ? ಮೆಣಸಿನ್ಕಾಯಿನ ಎತ್ತಿ ಸೈಡಿಗೆ ಇಡ್ತೀರಾ. ಅಂದ್ರೆ ಉಪ್ಪಿಟ್ಟನ್ನುವಂಥದ್ದು ಒಂದು ಮಿಶ್ರಣ. ಆ ಮಿಶ್ರಣದಲ್ಲಿ ನಿಮ್ಗೆ ಇಷ್ಟವಾಗದೇ ಇರುವಂತಹ ಅಥವಾ ನಿಮ್ಗೆ ಹಾನಿ ಆಗಬಹುದಾದಂತಹ ಒಂದು ವಸ್ತುವನ್ನ, ಘಟಕವನ್ನ ಬೇರ್ಪಡಿಸ್ತೀರಾ ಅಲ್ವಾ? ಆದ್ದರಿಂದ ನಾವು ಈ ಪಾಠವನ್ನ ಇವತ್ತಿನ ದಿನ ಚರ್ಚೆ ಮಾಡ್ತಾ ಇರೋದು. ಹಾಗಾದ್ರೆ ಪಾಠಕ್ಕೆ ಹೋಗಕ್ಕೂ ಮುಂಚೆ ನೀವು ಹೇಳಿದ ಹಾಗೆ ನಾವು ಯಾಕೆ ಈ ಪಾಠವನ್ನ ಕಲಿಬೇಕು ಅಂದ್ರೆ, ಮಿಶ್ರಣದಲ್ಲಿರುವಂತಹ ಘಟಕಗಳನ್ನ ಯಾವ್ಯಾವ ಕಾರಣಕ್ಕೆ ಬೇರ್ಪಡಿಸಬೇಕು ಎಂಬುದ್ರ ಕುರಿತು ಚರ್ಚೆ ಮಾಡೋಣ. ನಿಮ್ಗೆ ಇಲ್ಲಿ ಪಿಕ್ಚರ್ ಅಲ್ಲಿ ಕಾಣ್ತಾ ಇರ್ಬೋದು. ಒಂದನೇ ಪಾಯಿಂಟ್ ನೋಡಿ, ಇಲ್ಲೊಬ್ಬ ವ್ಯಕ್ತಿ ಕೂತಿದ್ದಾರೆ. ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ ಹೇಳ್ಬೋದಾ ಯಾರಾದ್ರೂ? ವೆರಿ ಗುಡ್. ಏನ್ ಮಾಡ್ತಿದ್ದಾರೆ? ಅಕ್ಕಿಯಿಂದನೋ ಅಥವಾ ಯಾವ್ದೋ ಧಾನ್ಯದಿಂದ ಕಲ್ಲುಗಳನ್ನ ಬೇರ್ಪಡಿಸ್ತಿದಾರಲ್ವಾ? ಹೌದು. ಯಾಕೆ ಬೇರ್ಪಡಿಸ್ತಾ ಇದ್ದಾರೆ ಅವರು? ವೆರಿ ಗುಡ್. ಅದೊಂದು ಹಾನಿಕಾರಕ ಪದಾರ್ಥ ಅಂತ ಹೇಳಿ ಬೇರ್ಪಡಿಸ್ತಾ ಇದ್ದಾರೆ. ಆ ಪಕ್ಕ ಚಿತ್ರ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ವೆರಿ ಗುಡ್, ಟೀ ಮಾಡ್ತಾ ಇದ್ದಾರೆ. ಪಕ್ಕ ಚಿತ್ರ ನೋಡಿ, ಈಗ ಮಾಡಿದ ಟೀಯನ್ನ ಏನ್ ಮಾಡ್ತಾ ಇದ್ದಾರೆ ಅವರು? ಎಲೆ, ಟೀ ಸೊಪ್ಪೇನಿತ್ತು ಅದನ್ನ ಮಾತ್ರ ಬೇರ್ಪಡಿಸಿ ಟೀನಷ್ಟೇ ರೆಡಿ ಮಾಡಿ ಕೊಡ್ತಾ ಇದಾರಲ್ವಾ, ರೆಡಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈಗ ಮಿಶ್ರಣದಲ್ಲಿರುವಂತಹ ಘಟಕಗಳನ್ನ ಯಾವ್ಯಾವ ಘಟಕಗಳನ್ನ ಬೇರ್ಪಡಿಸ್ತೀವಿ? ಕೆಲವೊಂದು ಹಾನಿಕಾರಕ ಘಟಕ ಅಂದ್ರೆ ಕಲ್ಲುಗಳಿದೆಯಲ್ಲ ಅವೆಲ್ಲ ಹಾನಿಕಾರಕ. ಆ ಘಟಕಗಳನ್ನ ಬೇರ್ಪಡಿಸ್ಲಿಕ್ಕೆ ನಾವು ಮಿಶ್ರಣದಲ್ಲಿರುವಂತಹ ಪದಾರ್ಥಗಳನ್ನ ಬೇರ್ಪಡಿಸ್ತೇವೆ. ಇನ್ನೊಂದು ಹಾನಿಕಾರಕ ಅಂತಲ್ಲ, ಅದು ಉಪಯುಕ್ತವಲ್ಲ. ಉದಾಹರಣೆಗೆ ಟೀ ಇದೆಯಲ್ಲ, ಟೀಯಲ್ಲಿರುವಂತಹ ಟೀ ಸೊಪ್ಪು ಹಾನಿಕಾರಕ ಅಲ್ಲ, ಅದನ್ನು ಬಳಸ್ಕೊಂಡೆ ನಾವು ಟೀ ಮಾಡಿದೀವಿ. ಆದ್ರೆ ಅದು ನಮ್ಗೆ ಉಪಯುಕ್ತ ಇಲ್ಲ, ಅದನ್ನ ಟೀಯಲ್ಲಿ ಬಳಸ್ಕೊಂಡು ನಾವು ಕುಡಿಯಲ್ಲ, ಅದನ್ನ ತಿನ್ನಲ್ಲ ಅಲ್ವಾ. ಸೊ ಅದು ಕೂಡ ಒಂದು ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನ ಬೇರ್ಪಡಿಸ್ಲಿಕ್ಕೆ ನಾವು ವಿವಿಧ ಘಟಕಗಳನ್ನ ಬೇರ್ಪಡಿಸ್ತೇವೆ. ಇನ್ನೊಂದು ಕೆಳಗಿನ ಚಿತ್ರದಲ್ಲಿ ಏನಿದೆ ಯಾರಾದ್ರೂ ಹೇಳ್ತೀರಾ? Okay, very good. ಏನಿದೆ ಅಲ್ಲಿ? ಬೆಣ್ಣೆ ಕಡಿತಾ ಇದಾರಲ್ವಾ, ಅಂದ್ರೆ ಮೊಸರಿಂದ ಬೆಣ್ಣೆಯನ್ನ ತೆಗಿತಾ ಇದ್ದಾರೆ. ಇಲ್ಲಿ ಮೊಸರಿಂದ ಬೆಣ್ಣೆ ಬೇಡದೇ ಇರುವಂತಹ ಪದಾರ್ಥನ ಅಲ್ಲ, ಇಲ್ಲಿ ಮೊಸರು ನಮಗೆ ಬೇಕು, ಬೆಣ್ಣೆನೂ ಬೇಕು, ಎರಡು ಉಪಯುಕ್ತ ಘಟಕಗಳೇ. ಆದರೆ ಅವುಗಳನ್ನ ಬೇರೆ ಬೇರೆ ರೀತಿಯಲ್ಲಿ ನಾವು ಬಳಸೋದ್ರಿಂದ ಅದನ್ನ ಬೇರ್ಪಡಿಸ್ತಾ ಇದ್ದಾವೆ. ಕೆಲವೊಮ್ಮೆ ಉಪಯುಕ್ತ ಘಟಕಗಳನ್ನ ಬಳಸಬೇಕಾದಲ್ಲಿ ಕೂಡ ನಾವು ಏನ್ ಮಾಡ್ತೀವಿ, ಮಿಶ್ರಣದಿಂದ ಘಟಕಗಳನ್ನ ಬೇರ್ಪಡಿಸ್ತೇವೆ. ಗೊತ್ತಾಯ್ತಾ ಯಾಕೆ ವಿವಿಧ ಘಟಕಗಳನ್ನ ಮಿಶ್ರಣದಿಂದ ಬೇರ್ಪಡಿಸ್ತೇವೆ ಅಂತ? ಒಂದನೇದು ಕೆಲವೊಂದು ಹಾನಿಕಾರಕ ಇರಬಹುದು ಅಥವಾ ಉಪಯುಕ್ತ ಇಲ್ಲದೆ ಇರಬಹುದು ಅದು. ಇನ್ನೊಂದು ಉಪಯುಕ್ತ ಇರುವಂತಹ ಘಟಕನೇ, ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಬಳಸಬೇಕು ಅನ್ನೋ ಕಾರಣಕ್ಕೂ ಕೂಡ ನಾವು ಮಿಶ್ರಣವನ್ನ ಪದಾರ್ಥಗಳನ್ನ ಮಿಶ್ರಣದಿಂದ ಬೇರ್ಪಡಿಸ್ತೇವೆ. ಹಾಗಾದ್ರೆ ಈ ವಿವಿಧ ಮಿಶ್ರಣದ ವಿವಿಧ ಘಟಕಗಳನ್ನ ಬೇರ್ಪಡಿಸ್ಲಿಕ್ಕೆ ವಿಧಾನಗಳು ಯಾವ್ದ್ಯಾವ್ದಿದೆ ಅನ್ನೋದ್ರ ಕುರಿತು ಒನ್ ಬೈ ಒನ್ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಹ್ಯಾಂಡ್ ಪಿಕ್ಕಿಂಗ್, ಕೈಯಿಂದ ಆರಿಸುವಂಥದ್ದು. ಮಿಶ್ರಣದಲ್ಲಿ ದೊಡ್ಡ ದೊಡ್ಡ ಗಾತ್ರದ ಕಸ, ಕಡ್ಡಿ, ಕಲ್ಲು ಇವುಗಳೆಲ್ಲ ಇದ್ದಾಗ, ಚಿಕ್ಕ ಚಿಕ್ಕ ಕಡ್ಡಿಗಳು, ಹೊಟ್ಟು, ಧಾನ್ಯಗಳ ಹೊಟ್ಟಿರ್ಬೋದು, ಅವೆಲ್ಲ ಇದ್ದಾಗ ಅವುಗಳನ್ನ ಕೈಯಿಂದ ಆರಿಸುವಂತಹ ವಿಧಾನ ಇಂಗ್ಲಿಷಲ್ಲಿ ಹ್ಯಾಂಡ್ ಪಿಕ್ಕಿಂಗ್ ಅಂತ ಹೇಳ್ತೀವಿ, ಅದನ್ನ ಬಳಸ್ಬೋದು. ಆದ್ರೆ ಇದನ್ನ ಯಾವಾಗ ಬಳಸ್ಬೋದು? ನಮ್ಮಲ್ಲಿರುವಂತಹ ಮಿಶ್ರಣದ ಕ್ವಾಂಟಿಟಿ, ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ. ತುಂಬಾ ಲಾರ್ಜ್ ಕ್ವಾಂಟಿಟಿಯಲ್ಲಿ ಇದ್ದಾಗ ಅದ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ, ಅದಕ್ಕೆ ಬೇರೆ ವಿಧಾನವನ್ನ ಬಳಸಬೇಕಾಗತ್ತೆ. ಎರಡನೇ ವಿಧಾನ ತೂರುವಿಕೆ, ವಿನ್ನೋವಿಂಗ್. ಅಂದ್ರೆ ಬೀಸುವಂತಹ ಗಾಳಿಯ ಸಹಾಯದಿಂದ ಹಗುರವಾದಂತಹ ಭಾರವಾದಂತಹ ಘಟಕಗಳಿರುವಂತಹ ಮಿಶ್ರಣವನ್ನ ಬೇರೆ ಬೇರೆ ಮಾಡೋದು. ಉದಾಹರಣೆಗೆ ಧಾನ್ಯದಲ್ಲಿರುವಂತಹ ಹೊಟ್ಟು ಏನ್ ಮಾಡ್ತೀವಿ ನಾವು, ನೀವು ನೋಡಿರಬಹುದು, ಸಾಮಾನ್ಯವಾಗಿ ರೈತರು ಈ ವಿಧಾನವನ್ನ ಬಳಸ್ತಾರೆ. ಎತ್ತರದಿಂದ ಈ ಧಾನ್ಯ ಮತ್ತೆ ಹೊಟ್ಟಿನ ಮಿಶ್ರಣವನ್ನ ತೂರ್ ಬಿಡ್ತಾರೆ. ಅವಾಗ ಭಾರವಾದಂತಹ ಧಾನ್ಯಗಳು ನಮ್ಮ ಹತ್ರದಲ್ಲೇ ಬೀಳತ್ತೆ, ಆ ಹೊಟ್ಟೆಲ್ಲ ಸ್ವಲ್ಪ ದೂರ ಹೋಗಿ ಬೀಳತ್ತೆ. ಇದು ಎರಡನೇ ವಿಧಾನ, ಇದನ್ನ ತೂರುವಿಕೆ ಅಂತ, ವಿನ್ನೋವಿಂಗ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಮೂರನೇದಾಗಿ ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ. ಇದು ಸುಮಾರು ಜನರಿಗೆ ಗೊತ್ತಿರತ್ತೆ ಅಲ್ವಾ.
ಏನ್ ಮಾಡ್ತಾರೆ, ಕೊಯ್ಲಿನ ಸಮಯದಲ್ಲಿ ಧಾನ್ಯಗಳನ್ನ ಕೊಯ್ಲು ಮಾಡುವಾಗ ಏನ್ ಮಾಡ್ತಾರೆ, ಪೈರುಗಳನ್ನ ಗಂಟು ಕಟ್ಟಿ ದೊಡ್ಡದಾದ ಕಲ್ಲಿಗೆ ಬಡ್ದು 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 ಅದರಿಂದ ಪೈರನ್ನ ಬೇರ್ಪಡಿಸ್ತಾರೆ. ಯಾಕೆ ಹೇಳಿ? ಈಗ ನಾವು ಒಂದೇ ಪೈರ್ ತಗೊಂಡ್ರೆ ಅದ್ರಲ್ಲಿ ನೂರಾರು ಧಾನ್ಯಗಳಿರುತ್ತೆ. ನಾವು ಪದೇ ನಮ್ ಕೈಯಿಂದ ಅವುಗಳನ್ನೆಲ್ಲ ತೆಗಿತಾ ಕೂತ್ರೆ ವರ್ಷವಿಡೀ ಸಾಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಏನ್ ಮಾಡ್ತಾರೆ, ಪೈರುಗಳನ್ನ ಗಂಟು ಕಟ್ಟಿ ಅದನ್ನ ದೊಡ್ಡ ಕಲ್ಲಿಗೆ ಬಡಿತಾರೆ. ಇದರಿಂದ ಧಾನ್ಯಗಳೆಲ್ಲ ಏನಾಗುತ್ತೆ, ಸಪ್ರೇಟ್ ಆಗುತ್ತೆ, ಅದನ್ನ ಬೇರ್ಪಡಿಸ್ತಾರೆ ಈ ವಿಧಾನದಿಂದ. ಸೊ ಮುಂದಿಂದು ಜರಡಿ ಹಿಡಿಯುವಿಕೆ, ಸೀವಿಂಗ್ ಅಂತ ಹೇಳ್ತೀವಿ. ಒಂದ್ ವೇಳೆ ಮಿಶ್ರಣದಲ್ಲಿರುವಂತಹ ಘಟಕಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ, ಒಂದ್ ಚಿಕ್ಕದು ಒಂದ್ ದೊಡ್ಡದು, ಈ ರೀತಿಯ ಒಂದು ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಏನ್ ಮಾಡ್ತೀವಿ, ಜರಡಿ ಹಿಡಿಯುವಿಕೆ ಮೂಲಕ ಅದನ್ನ ಬೇರ್ಪಡಿಸ್ತೀವಿ. ನೀವು ನೋಡಿರ್ಬೋದು, ಕಟ್ಟಡ ಕಟ್ಟುವಲ್ಲಿ ಈಗ ಮರಳನ್ನ ಏನ್ ಮಾಡ್ತಾರೆ, ದೊಡ್ಡ ಜರಡಿ ಇಟ್ಕೊಂಡಿರ್ತಾರೆ, ಅದ್ರ ಮೇಲೆ ಮರಳು ಹಾಕ್ತಾರೆ. ಹೀಗ್ ಮಾಡಿದಾಗ ಮರಳು ಮಾತ್ರ ಕೆಳಗಡೆ ಆ ಜರಡಿ ಮೂಲಕ ಪಾಸ ಕೆಳಗ್ ಬರುತ್ತೆ. ಆ ಮರಳಲ್ಲಿರುವಂತಹ ಏನಾದ್ರೂ ಒಂದು ಕಲ್ಲಿರ್ಬೋದು, ಕಡ್ಡಿ, ಕಸ ಅವೆಲ್ಲ ಸಪರೇಟ್ ಮಾಡ್ತಾರೆ. ಸೊ ಇದನ್ನ ಜರಡಿ ಹಿಡಿಯುವಿಕೆ ಅಂತ ಹೇಳ್ತಾರೆ. ಮುಂದಿನ ಕ್ಲಾಸಲ್ಲಿ ಇನ್ನು ಮಿಶ್ರಣದಲ್ಲಿರುವಂತಹ ಘಟಕಗಳನ್ನ ಸಪರೇಟ್ ಮಾಡ್ಲಿಕ್ಕೆ ಇರುವಂತಹ ಇನ್ನೂ ಬೇರೆ ಬೇರೆ ವಿಧಾನಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ಇವತ್ತಿನ ಕ್ಲಾಸಲ್ಲಿ ಈ 4 ವಿಧಾನಗಳ ಬಗ್ಗೆ ಕಲ್ತ್ಕೊಂಡ್ವಿ. ಹಾಗಾದ್ರೆ ನಿಮ್ಗೊಂದು ಹೋಮ್ ವರ್ಕ್ ಇದೆ, ನಾಳೆ ಇದನ್ನ ಇವತ್ ಕಲ್ತಂತಹ ವಿಷಯದ ಬಗ್ಗೆ ಹೋಮ್ ವರ್ಕ್ ಇದೆ, ಅದನ್ನ ಮಾಡ್ಕೊಂಡ್ ಬರ್ಬೇಕಾಯ್ತಾ. ಏನಿದೆ, ಕೆಳಗಿನವುಗಳನ್ನ ಹೊಂದಿಸಿ. ಒಂದಿಷ್ಟು ಕ್ರಿಯೆಗಳಿದೆ. ಅಂದ್ರೆ ಮಿಶ್ರಣದಿಂದ ಘಟಕಗಳನ್ನ ಬೇರ್ಪಡಿಸ್ತಾ ಇದ್ದಾರೆ, ಬೇರ್ಪಡಿಸುವ ಉದ್ದೇಶವನ್ನು ಕೊಟ್ಟಿದ್ದಾರೆ, ಬೇರ್ಪಡಿಸಿದ ಘಟಕಗಳನ್ನು ನಾವು ಏನ್ ಮಾಡ್ತೇವೆ ಅನ್ನೋದನ್ನ 3 ಕಾಲಮ್ ಅಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನ ಕರೆಕ್ಟ್ ಆಗಿ ಹೊಂದಿಸಿ ಬರಿಬೇಕು. ಅದು ಅದ್ಲು ಬದಲಾಗಿದೆ, ಕರೆಕ್ಟ್ ಆಗಿ ಹೊಂದಿಸಿ ಬರಿಬೇಕು, ಸರಿನಾ? ಈಗ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗೀತು. ನಾಳೆ ಮತ್ತೆ ಮೀಟ್ ಆಗೋಣ. ಬಾಯ್.